ಒಂದು ಸೀಕ್ರೆಟ್ ಏನಪ್ಪ ಅಂತಂದರೆ, ಇವತ್ತು ನಾನು ನನ್ನ ಹೆಂಡ್ತಿನ ಇಂಪ್ರೆಸ್ ಮಾಡಲಿಕ್ಕೆ bike ರೈಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ಮುಂಚೆ ಬೈಕ್ನ ತೊಳಿಬೇಕು. ತೊಳೆದ್ಬಿಟ್ಟು ಆಮೇಲೆ ಅವಳಿಗೆ ನಾನು street ಫುಡ್ಡಲ್ಲಿ food ತಿನ್ಸಕ್ಕೆ ಕರ್ಕೊಂಡು ಹೋಗ್ತೀನಿ. So this is a surprise for her. I want to impress her. So let's do it. Before that I have to clean the bike. So let's start it. ನನ್ನ ಬೈಕಿಗೆ ಸ್ನಾನ ಮಾಡಿಸುವ ಮೊದಲು ನೋಡಿ ಎಷ್ಟು ನೋಡಿ ಎಷ್ಟು ಕೊಳೆ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಧೂಳು ಹಿಡಿದ್ಬಿಟ್ಟಿದೆ. ಸೊ ಇದನ್ನೆಲ್ಲ ಈಗ ನಾನು ತೊಳೆದು ಕ್ಲೀನ್ ಮಾಡ್ತೀನಿ, ಪಳ ಪಳ ಹೊಳೆಯೋ ಥರ ಮಾಡ್ತೀನಿ. ಸೊ that ನೋಡಿದ ಕೂಡಲೇ ಆಕಿ ಫುಲ್ ಇಂಪ್ರೆಸ್ ಆಗಬೇಕು. ನೋಡಿ ಗಾಯ್ಸ್, ಫೈನಲಿ ಗಾಡಿ ತುಂಬ ಕ್ಲೀನಾಗಿ ಲಕ ಲಕ ಅಂತ ಹೊಳಿತಾ ಇದೆ. ನೋಡಿ ಹೇಗೆ ಹೊಳಿತಾ ಇದೆ ಗಾಡಿ. ಗೈಸ್, ಈಗ ಮೇಲಕ್ಕೆ ಹೋಗ್ಬಿಟ್ಟು ಭಾರತಿಗೆ ಒಂದು ಸರ್ಪ್ರೈಸ್ ಕೊಡೋಣ. ಅವಳನ್ನ ಕರ್ಕೊಂಡು ಹೋಗೋಣ street food ತಿನ್ಸಿಕ್ಕೆ. ಯಾರಿಗೂ ಹೇಳ್ಬಿಡಿ. ನೋಡಿ ಗೈಸ್, ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಭಾರತಿ ಫೇವ್ರೇಟ್ ಬಟ್ಟೆಗಳು ಹಾಕೋತೀನಿ ಅಂತೇಳಿ. ಸೊ ನೋಡಿ, ಪ್ರೀವಿಯಸ್ ವಿಡಿಯೋದಲ್ಲಿ ಇದು ನನ್ನ ಫೇವ್ರೇಟ್ ಬಟ್ಟೆಗಳು ಹಾಕೊಂಡಿದ್ದೆ. ಇದು ಈ ಚೆಕ್ಸ್ ಮತ್ತು ಈ ಜೀನ್ಸು. ನೋಡಿ, ಎಲ್ಲ ಜೀನ್ಸ್ ಒಂದೇ ಥರ ಕಾಣ್ತಿದ್ದಾವೆ. I am a minimalist, what can I expect? So ಇದು ಹೊಸ ಜೀನ್ಸು. ಸೊ ಈ ಈ ಜೀನ್ಸು ಮತ್ತು ಈ ಬಟ್ಟೆ ಹಾಕೊಂಡಿದ್ದೆ ಲಾಸ್ಟ್, ನನ್ನ ಫೇವ್ರೇಟ್ ಅಂತ ಹೇಳಿ ಹಾಕೊಂಡಿದ್ದೆ. ಈಗ ಹಾಕೊಳ್ಳೋಣ. ನೋಡಿ, ಇನ್ನೂ ಟ್ಯಾಗ್ನೂ ಓಪನ್ ಆಗಿಲ್ಲ. This is my jeans pant, this is the check shirt. This this combination is by Bharati, and along that I wear my favorite jeans jacket. So ಬನ್ನಿ, ಭಾರತಿ ಕರ್ಕೊಂಡ್ಬಿಟ್ಟು street food ತಿನ್ನಕ್ಕೆ ಹೋಗೋಣ. This is scent that I use. Output ಹೇಗಿದೆ ಕಮೆಂಟಲ್ಲಿ ನನಗೆ ಮೆನ್ಷನ್ ಮಾಡಿ. How do you rate this outfit? This is my wife's favourite.
ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ನನ್ನ wife ಜೊತೆ ರೆಡ್ಡಿಸ್ ಕಿಚನ್ಗೆ street food ತಿನ್ಲಿಕ್ಕೋಸ್ಕರ ಬಂದಿದ್ದೀನಿ. ಹಿಂದ್ಗಡೆ ನೋಡ್ತಾ ಇದ್ದೀರಾ, ಸೊ ರೆಡ್ಡಿಸ್ ಕಿಚನ್ ತುಂಬ ಬ್ಯುಸಿ ಆಗಿದೆ. ಜಸ್ಟ್ ನಾವು ಬರ್ತಿದ್ದಾಗೇನೆ ಸಡನ್ ಆಗಿ ಕ್ರೌಡ್ ಸ್ಟಾರ್ಟ್ ಆಗೋಯ್ತು. ನಾವು ಆರಾಮಾಗಿ ಫ್ರೀ ಪಾರ್ಕಿಂಗ್ ಇದೆ ಅನ್ಕೊಂಡು ಬಂದ್ವಿ. ಅಷ್ಟರಲ್ಲಿ bike ತರೋಷ್ಟರಲ್ಲಿ ಆಲ್ರೆಡಿ ಫುಲ್ ಆಗೋಯ್ತು. ಮೇಲ್ಗಡೆ ನೋಡ್ತಾ ಇದ್ದೀರಾ, ಅಲ್ಲಿ Shri Sathya Sai hospital metro station ಇಂದ ಇಳ್ಕೊಂಡು ಕೆಳಗೆ ಬಂದ್ರೇನೆ ಸತ್ಯಸಾಯಿ ಹಾಸ್ಪಿಟಲ್ ಆಪೋಸಿಟ್ ಇದೆ, ಇಲ್ಲಿ ನೋಡ್ಬೋದು. ಲೈಟ್ ಲೈಟಿಂಗ್ ಕಾಣ್ತಾ ಇದೆಯಲ್ಲ, ಅದು ಸತ್ಯಸಾಯಿ ಹಾಸ್ಪಿಟಲ್. ಹಿಂದ್ಗಡೆ ಬಂದ್ರೆ ನಾವು ಆಲ್ರೆಡಿ ಆರ್ಡರ್ ಪ್ಲೇಸ್ ಮಾಡಿಬಿಟ್ಟು, ಸೊ ಇದು ಬಂದ್ಬಿಟ್ಟು veg pulao with masala vada. So ಬೆಳಕಲ್ಲಿ ಕಾಣ್ತಾ ಇದೆಯಾ? ಸೊ ಇದು ಆರ್ಡರ್ ಮಾಡಿದ್ವಿ. ಚಟ್ನಿ ನಾವೇ ಸರ್ವ್ ಮಾಡ್ಕೋಬೇಕು, ತೊಗೊಂಬರ್ತೀನಿ ನಾನು ಹೋಗ್ಬಿಟ್ಟು. ಕೊಳಕ್ಕೆ ಹೋಗೆ ಅವಾಗೆ ಅಲ್ಲಿ ಮೇದು ವಡ ಫ್ರೆಶ್ ಬ್ಯಾಚ್ ಬಂದಿತ್ತು, ಹಾಗಾಗಿ ಸಿಂಗಲ್ ಇಡ್ಲಿ ವಡನೂ ತೊಗೊಂಬಿಟ್ಟೆ. ಲಾಸ್ಟ್ ಟೈಮ್ ಹೋದಾಗ ವಡ ಬರೀ ಇದೊಂದೇ ವಡ ಇತ್ತು. ಸೊ ಚಟ್ನಿ ಟೂ ಟೈಪ್ಸ್ ಚಟ್ನಿ ಹಾಕೊಂಡಿದ್ದೀನಿ, ಮೊಸರು ಬಜ್ಜಿ ಹಾಕೊಂಡಿದ್ದೀನಿ, ಆಮೇಲೆ ಸಿಂಗಲ್ ಇಡ್ಲಿ ವಡ. ಸೊ ಇದು ಭಾರತಿದು, ಇದು ನಂದು. ಜಸ್ಟ್ ನಾವು ಒಂದು ರೈಸ್ ಬಾತು, ಅಂದರೆ ಇಲ್ಲಿನ ಪಲಾವು, ಅದ್ರ ಜೊತೆ ಕೆಂಪು ಚಟ್ನಿ, ನಾರ್ಮಲ್ ಚಟ್ನಿ, ಆಮೇಲೆ ಒಂದು ಮಸಾಲೆ ವಡೆ ತೊಗೊಂಡ್ವಿ, ಆಮೇಲೆ ಒಂದು ತಟ್ಟೆ ಇಡ್ಲಿ, ಆಮೇಲೆ ಒಂದು ಮೇದು ವಡ. ಸೊ ಖಾರ ಸಿಕ್ಕಾಪಟ್ಟೆ ಆಗಿತ್ತು, ಚಟ್ನಿಗಳೆಲ್ಲ ಸೂಪರ್, ಎದೆ ಎಲ್ಲ ಹುರಿದೋಯ್ತು, <laughs> ಒಂಥರ ಮಜಾ ಬಂತು. ಸೊ ಹಿಂದ್ಗಡೆ ನೋಡಿ ಇಲ್ಲಿದೆ. ಸೊ ಈ ಥರ ಬಂಡಿಯಲ್ಲಿ ಇಟ್ಕೊಂಡು ಮಾಡ್ತಾರೆ, ತುಂಬ ಚೆನ್ನಾಗಿದೆ. Authentic taste, South Karnataka authentic taste breakfast. So ಬಂದು ಎಂಜಾಯ್ ಮಾಡಿ. ಜಸ್ಟ್ ಈಗ ತಾನೇ ನಾವು ಹೊರಗಡೆ street food ತಿನ್ಕೊಂಡು ಬಂದ್ವಿ. ಇಲ್ಲಿ ಮೇಲ್ಗಡೆ ನೋಡಿ ಕಾಣಿಸ್ತಾ ಇದೆಯಾ? ಸೊ ಇದೇ Sathya Sai hospital, Shri Sathya Sai hospital metro station. ಅದರಿಂದ ಕೆಳಗೆ ಇಳ್ಕೊಂಡ್ಬಿಟ್ಟು ಲೆಫ್ಟ್ ಒಳಗೆ ಬಂದರೆ ಇಲ್ಲೇ ಇರೋದು ರೆಡ್ಡಿ ರೆಡ್ಡಿಸ್ ಕಿಚನ್. ಸೊ ಹಿಂದ್ಗಡೆ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ವಾ, ಅದೇ food ಟ್ರಕ್ಕು ರೆಡ್ಡಿಸ್ ಕಿಚನ್. ತುಂಬ ರಶ್ ಆಗಿದೆ ನೋಡಿ. ಆಮೇಲೆ ನಾನು ಹಿಂದ್ಗಡೆ ಇದೆ ಶ್ರೀ ಸತ್ಯಸಾಯಿ ಹಾಸ್ಪಿಟಲ್. ಸೊ ಈ ಹಾಸ್ಪಿಟಲ್ಲು ಮೆಟ್ರೋ ಸ್ಟೇಷನಿಂದ ಇಳ್ಕೊಂಡ್ಬಿಟ್ಟು ಆರಾಮಾಗಿ ಇಲ್ಲಿ ಬರ್ಬೋದು. ಆಮೇಲೆ ಲೊಕೇಶನ್ ಮ್ಯಾಪ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಂಬಿಟ್ಟು ಬರ್ಬೋದು. Finally we are back to home. So ಇದೇ ಥರ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಆಮೇಲೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಾನು ನಿಮ್ಮ ನೆಚ್ಚಿನ ಗೆಳೆಯ ನಾಗರಾಜ್, ಸಿಗ್ತೀನಿ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.